ನಿನ್ನೆ ನಮ್ಮ ಚಿಕ್ಕ ಮೊನ್ನೆ ಕಳೆದ ವಾರ ಬಂದಾಗ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದ ಹಲವಾರು ರಸ್ತೆಗಳನ್ನ ನಯನಾ ಮೋಟಪ್ಪನವರ ಮನವಿ ಮೇರೆಗೆ ಆ ರಸ್ತೆಗಳನ್ನ ವೀಕ್ಷಣೆ ಮಾಡಿ ತೆರಳಿದ್ರು. ಇವತ್ತು ನಮ್ಮ ಮನವಿ ಮೇರೆಗೆ ಚಿಕ್ಕಮಗಳೂರು ವಿಧಾನಸಭಾ ಕ್ಷೇತ್ರದ ಹಲವಾರು ರಸ್ತೆಗಳನ್ನು ನಿನ್ನೆ ನೋಡಿದ್ದಾರೆ. ಸುಮಾರು ಹದಿನೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿರ್ತಕ್ಕಂಥ, ಇಡೀ ದೇಶದಲ್ಲೇ ಪ್ರವಾಸಿಗರಿಗೆ ಇವತ್ತು ಹಬ್ಬಾಗಿರ್ತಕ್ಕಂಥ ಚಿಕ್ಕಮಗಳೂರಿಗೆ, ಮಡಿಕೇರಿ ನಂತರ ಹೆಚ್ಚು ಪ್ರವಾಸಿಗರು ಆಗಮಿಸ್ತಕ್ಕಂಥ ಚಿಕ್ಕಮಗಳೂರಿಗೆ ಕೆಲವು ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಮನವಿ ಮಾಡಿದಾಗ ಕಳೆದ ಹದಿನೈದು ವರ್ಷದಿಂದ ಚಿಕ್ಕಮಗಳೂರಿಂದ ಕೆಮ್ಮಣ್ಣಗುಂಡಿಗೆ ಮಾಲಿಂದ ಕೇವಲ ಹದಿನೈದು ಕಿಲೋಮೀಟರ್ ಮಾಲ್ ಹತ್ರ ಹೋದವರು, ಏನು I D P ಟಿಗೆ ಹೋದವರು ಅಲ್ಲಿಂದ ವಾಪಸ್ ಮತ್ತೆ ಎಪ್ಪತ್ತು ಕಿಲೋಮೀಟರ್ ವಾಪಸ್ ಕೆಮ್ಮಣ್ಣಗುಂಡಿಗೆ ಹೋಗ್ಬೇಕು. ಅಲ್ಲಿ ಕೇವಲ ಹದಿನೈದು ಕಿಲೋಮೀಟರ್ ರಸ್ತೆ ಮಾಡಿದ್ರೆ ಸುಮಾರು ಎಪ್ಪತ್ತು ಕಿಲೋಮೀಟರ್ ಪ್ರವಾಸಿಗರಿಗೆ ಉಳಿತದೆ. ಮತ್ತೆ ಅಲ್ಲಿಂದ ಹಾಗೆ ತರೀಕೆರೆ ಮಾರ್ಗ ಹೋದ್ರೆ ವಾಪಸ್ ಹಿಂದಕ್ಕೆ ಬರ್ತಕ್ಕಂಥ ಟ್ರಾಫಿಕ್ ಸಮಸ್ಯೆಯನ್ನು ಬಗೆಹರ್ತದೆ ಅನ್ನೋ ಮನವಿ ಮೇರೆಗೆ ಆ ರಸ್ತೆಯನ್ನು ವೀಕ್ಷಣೆ ಮಾಡಿದ್ದಾರೆ. ಅರಣ್ಯ ಇಲಾಖೆ ಜೊತೆ ಚರ್ಚೆ ಮಾಡಿ ಆ ಅರಣ್ಯ ಇಲಾಖೆಯಲ್ಲಿ ಗೇಟ್ ಹಾಕಿದ್ದಾರೆ. ಚರ್ಚೆ ಮಾಡಿ ಅದಕ್ಕೆ ಅನುದಾನ ಕೊಟ್ಟು ರಸ್ತೆಯನ್ನ ಮಾಡಿಕೊಡ್ತೇವೆ ಅನ್ನೋ ಒಂದು ಭರವಸೆ ಕೊಟ್ಟಿರೋದಕ್ಕೆ ನಾನು ನಮ್ಮ ಸಚಿವರಿಗೆ, ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ ನಮ್ಮ ಕ್ಷೇತ್ರದ ಎಲ್ಲ ಕಾರ್ಯಕರ್ತರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ಜವಾಹರ್ಲಾಲ್ ನೆಹರು ಅವರು ಪ್ರಧಾನಮಂತ್ರಿ ಆದಾಗಿದ್ದ ಹಿಡಿದು ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಆಗುವವರೆಗೂ ಕೇಂದ್ರದಲ್ಲಿ ಎಷ್ಟು ಅಧಿಕಾರವನ್ನ ಉಪಯೋಗಿಸಿಕೊಂಡು ಸಾರ್ವಜನಿಕರ ಕೆಲಸವನ್ನ ಮಾಡಿದ್ದಾರೆ. ಅದೇ ರೀತಿ ಕೆಂಗಲ್ ಹನುಮಂತಯ್ಯನವರಿಂದ ಹಿಡಿದು ಇವತ್ತು ಸಿದ್ದರಾಮಯ್ಯನವರೆಗೂ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಏನ್ ಕೆಲಸ ಮಾಡಿದ್ದಾರೆ ಅಂತ. ಇವತ್ತು ಈ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳು, ಕೇವಲ ಚಿಕ್ಕಮಗಳೂರಲ್ಲ, ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈಲ್ವೆ ನಿಲ್ದಾಣಗಳನ್ನು ಮಾಡಿದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷ, ಮರಿಬಾರದು ಕಾಂಗ್ರೆಸ್ ಪಕ್ಷ. ಇವತ್ತು ಇಡೀ ರಾಜ್ಯದಲ್ಲಿರ್ತಕ್ಕಂಥ ಶೇಕಡ ತೊಂಬತ್ತು ಭಾಗ K S R T C bus ಸ್ಟ್ಯಾಂಡ್ಗಳನ್ನ ಮಾಡಿದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ, ಮರಿಬೇಡಿ ಕಾಂಗ್ರೆಸ್ ಪಕ್ಷ. ಇಡೀ ರಾಜ್ಯದಲ್ಲಿರ್ತಕ್ಕಂಥ engineering college, medical college, polytechnic college ಅವೆಲ್ಲ ಮಾಡಿರೋದು ಸಹ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ. ಇಲ್ಲಿ ರೈತರು ತುಂಬಾ ಜನ ಕೂತಿದ್ರಿ, ಹೇಳಿ ನಿಮಗೆಲ್ಲ ಗೊತ್ತಿದೆ. ಕಳೆದ ಹದಿನೈದು ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಯಾವ್ದಾರ ಒಂದೇ ಒಂದು ರೈತರಿಗೆ ಬೇಕಾಗಿರ್ತಕ್ಕಂಥ ಅಣೆಕಟ್ಟನ್ನ ಯಾವ್ದಾರ ಕಟ್ಟಿದಾರ? ಕಟ್ಟಿರೋ ಅಣೆಕಟ್ಟೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲೇ ಅಣೆಕಟ್ಟನ್ನ ಕಟ್ಟಿರೋದು, ಅಣೆಕಟ್ಟು ಕಟ್ಟಿರೋದು. ಅದರ ಜೊತೆ ಇವತ್ತು ಚಿಕ್ಕಮಗಳೂರಿಗೆ ಬಂದ್ರೆ ಚಿಕ್ಕಮಗಳೂರಿಗೆ ಬಂದ್ರೆ ಚಿಕ್ಕಮಗಳೂರಲ್ಲಿ ಹಿಂದೆ ನಲವತ್ತು ಸಾವಿರ ಪಾಪ್ಯುಲೇಷನ್ ಆದಾಗ ಹಿರೇಕೊಳಲೆಯಿಂದ ಚಿಕ್ಕಮಗಳೂರು ನಗರಕ್ಕೆ ಕುಡಿಯೋ ನೀರಿನ ಯೋಜನೆ ತಂದಿದ್ದು ಆಗಲೂ ಕಾಂಗ್ರೆಸ್ ಪಕ್ಷ. ನಲವತ್ತು ಸಾವಿರ ಜನಸಂಖ್ಯೆ ಇದ್ದಾಗ ಚಿಕ್ಕಮಗಳೂರಿಗೆ ಒಳಚರಂಡಿ ತಂದಿದ್ದು ಅವಾಗಲೂ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗ.
ಇದಿಷ್ಟು ನಡುವೆ ಎರಡ್ ಸಾವಿರದ ಒಂದನೇ ಇಸ್ವಿಲಿ ಒಂದು ಲಕ್ಷ ಪಾಪ್ಯುಲೇಷನ್ ಆದ್ಮೇಲೆ ಚಿಕ್ಕಮಗಳೂರಿಗೆ ಕುಡಿಯೋ ನೀರಿನ ತೊಂದರೆ ಆದಾಗ ಹೊನ್ನಮ್ಮನಹಳ್ಳ ಮತ್ತೆ ಯಗಚಿ ಕುಡಿಯೋ ನೀರನ್ನ ತಂದಿದ್ದು ಸಗೀರ್ ಅಹಮದ್ ಅವರು ಮಂತ್ರಿ ಶಾಸಕರಾದಾಗ, ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಾಗ ಅನ್ನೋದನ್ನ ನಮ್ಮ ಉಸ್ತುವಾರಿ ಸಚಿವರು ಜಾರ್ಜ್ ಸಾಹೇಬ್ರ ಮುಖಾಂತರ ಮಾಡಿದಾಗ ಬೈರತಿ ಸುರೇಶ್ ಅವರು ರಾಮಲಿಂಗಾರೆಡ್ಡಿ ಸಹಕಾರದಿಂದ ಇವತ್ತು ಇಪ್ಪತ್ತು ಕೋಟಿಯ ನೂತನ ಬಸ್ ಸ್ಟ್ಯಾಂಡ್ಗೆ ಮಂಜೂರಾತಿ ಕೊಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ ಪ್ರಾರಂಭ ಆಗ್ತಾ ಇದೆ. ಹಾಸನ ಶಿವಮೊಗ್ಗದಲ್ಲಿರ್ತಕ್ಕಂಥಕ್ಕಿಂತನೂ ತುಂಬಾ ಹೈಟೆಕ್ ಆದ ಬಸ್ ಸ್ಟ್ಯಾಂಡ್ ಇನ್ನು ಎರಡು ತಿಂಗಳೊಳಗಡೆ ನಮ್ಮ ಉಸ್ತುವಾರಿ ಸಚಿವರು ಮತ್ತೆ ಸಾರಿಗೆ ಸಚಿವರು ಬಂದು ಗುದ್ಲಿ ಪೂಜೆ ಮಾಡಿ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಸಹ ನಡೀತಾ ಇರೋದು ಕಾಂಗ್ರೆಸ್ ಸರ್ಕಾರದಿಂದ. ಕಾಂಗ್ರೆಸ್ ಸರ್ಕಾರದಿಂದ ಭದ್ರಾ ಉಪಕಣಿವೆಗೆ ಮುನ್ನೂರ ಹನ್ನೊಂದು ಕೋಟಿಯ ಮೂರನೇ ಹಂತದಕ್ಕೇನೆ ಈಗಾಗಲೇ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸಿದ್ದರಾಮಯ್ಯನವರು ಬೋರ್ಡ್ ನಲ್ಲಿ ಅಪ್ರೂವಲ್ ಕೊಟ್ಟಿದ್ದಾರೆ, ಅದು ಟೆಂಡರ್ ಕಾಲ್ಫಾರ್ ಮಾಡಿದ್ದಾರೆ, ಅದು ಸಹ ಇನ್ನು ಮೂರು ತಿಂಗಳ ಗುದ್ಲಿ ಪೂಜೆ ಮಾಡ್ತೇವೆ. ಈ ರೀತಿ ಈ ರೀತಿ ಜನಗಳಿಗೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಅದು ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ, ದೇವರಾಜ ಅರಸು ನೇತೃತ್ವದ, ಇಂದಿರಾ ಗಾಂಧಿ ನೇತೃತ್ವದ ಸರ್ಕಾರ ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೊರಗಡೆ ಹೇಳ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಭೇಟಿ ನೀಡಿದ್ರೆ ನಮಗೆ ಈ ಜಿಲ್ಲೆಯ ಸಮಸ್ಯೆ ಗೊತ್ತಾಗ್ತದೆ. ಅದು ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಏನು ಅವಶ್ಯಕತೆ ಇದೆ, ಅದು ವಿಶೇಷವಾಗಿ ನಮ್ಮ ಇಲಾಖೆಯಲ್ಲಿ ಏನು ಅವಶ್ಯಕತೆ ಇದೆ, ಬರುವಂಥ ದಿನಗಳಲ್ಲಿ ಪಕ್ಷವನ್ನ ಯಾವ ರೀತಿ ಸಂಘಟನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಭೇಟಿ ಮಾಡುವಂತ ಒಂದು ಸಣ್ಣ ಕಾರ್ಯಕ್ರಮ. ಯಾರು ಗಮನ ಕೊಡ್ತಾರೆ, ಯಾರಿಗೆ ಅವ್ರಿಗೆ ಮಹತ್ವ ಕೊಡ್ತಾರೆ, ಅವರು ರಾಜಕೀಯವಾಗಿ ಯಾವಾಗ ಕೂಡ ಸೋಲಿಕ್ಕೆ ಸಾಧ್ಯ ಇಲ್ಲ, ಹಿನ್ನಡೆ ಆಗಲಿಕ್ಕೆ ಕೂಡ ಸಾಧ್ಯ ಇಲ್ಲ. ಆ ರೀತಿ ನಾವು ಶಾಸಕರು, ಮಂತ್ರಿಗಳು ನಿಮ್ಮನ್ನೆಲ್ಲ ಗೌರವಿಸಬೇಕು, ಸೂಚಿತ ಸ್ಥಾನಮಾನ ಕೊಡಬೇಕು. ಸೊ ಯಾರು ಮಾಡಿದ ರಾಜ್ಯದಲ್ಲಿ, ದೇಶದಲ್ಲಿ ಅವರು ಇನ್ನೂ ರಾಜಕೀಯದಲ್ಲಿ ಇನ್ನೂ ಕೂಡ ಸುಮಾರು ಐವತ್ತು ವರ್ಷದಿಂದ ಅವ್ರು ನೋಡ್ತಾ ಇದ್ದೀವಿ, ಇನ್ನೂ ಇದಾರೆ, ಅವ್ರ ಹೆಸರಿದೆ. ಕಾರಣ ಅಂದ್ರೆ ಅವರು ಕಾರ್ಯಕರ್ತರ ಅನ್ಯೋನ್ಯ ಸಂಬಂಧ, ಅವ್ರ ಜೊತೆ ಭಾವೈಕ್ಯತೆಯಿಂದ ಅವ್ರ ಸಮಸ್ಯೆಗಳ ಪರಿಹಾರ ಇರ್ಬೋದು ಮಾಡುವಂತ ಪ್ರಯತ್ನದಿಂದ ಸುಮಾರು ಐವತ್ತು ವರ್ಷಗಳಿಂದ ಕೆಲವು ರಾಜಕಾರಣಿ ಇನ್ನೂ ಕೂಡ ಇದ್ದಾರೆ. ಆ ನಿಟ್ಟಿನಲ್ಲಿ ನಿಮ್ಮ ಶಾಸಕರು ಕೂಡ ಹೋಗ್ಬೇಕಂತ ಬಹಳಷ್ಟು ಜನ ಭಾಷಣದಲ್ಲಿ ಹೇಳಿದ್ದಾರೆ. ಸೊ ನಾವು ಹಲವರು ಸುಮಾರು ವರ್ಷಗಳಿಂದ ಅಧಿಕಾರ ಇದ್ದಾಗ ನಾವು ಹೋರಾಟ ಮಾಡಿದೀವಿ. ಈಗ ಅಧಿಕಾರ ಬಂದಿದೆ, ನಮ್ಗೆ ಅಧಿಕಾರ ಕೊಡಂತ ಬಹಳಷ್ಟು ಜನರ ಬೇಡಿಕೆ ಆಗಿದೆ. ಅದಕ್ಕೆ ನಮ್ಮ ಶಾಸಕರು ಅದನ್ನ ತರ್ಟಿ ಸೆವೆಂಟಿ ರೇಷಿಯೋದಲ್ಲಿ ಒಯ್ಬೇಕು. ಮೂಲ ಕಾಂಗ್ರೆಸ್ನವರು ಎಪ್ಪತ್ತು ಪರ್ಸೆಂಟು, ಹೊಸಬ್ರು ಮೂವತ್ತು ಪರ್ಸೆಂಟ್ ಹೋಗ್ಬೋದು. ಅದನ್ನ ಹಾಗೆ ಇನ್ಕ್ರೀಸ್ ಮಾಡ್ತಾ ಹೋಗ್ಬೇಕದು. ಅಂದ್ರೆ ಮಿಕ್ಸ್ ಆಗೋರಿಗೆ, ನೀವೆಲ್ಲ ಮಿಕ್ಸ್ ಆಗೋರಿಗೆ ಅದನ್ನೇ ಕಾಂಬಿನೇಷನ್ ಮಾಡ್ತಾ ಹೋಗ್ಬೇಕಾಗುತ್ತೆ. ಅದಕ್ಕಾಗಿ ಅವರು ನಾವು ಹಳಬರು ಹಿಂದೆ ನಾಲ್ಕು ಬಾರಿ ಶಾಸಕರು ನಾವು ಹೋರಾಟ ಮಾಡಿದ್ದೀವಿ, ಸಾಕಷ್ಟು ಸಮಸ್ಯೆಯನ್ನ ಎದುರಿಸಿದೀವಿ. ಆದ್ರೂ ಕೂಡ ಕಾಂಗ್ರೆಸ್ ಗಟ್ಟಿಯಾಗಿ ನಾವು ಅದರ ನೆಲೆಯನ್ನು ನಾವು ಕಾಯ್ಕೊಂಡ್ವಿ ಅಂತ ಅವ್ರು ಹೇಳುವಂತ ಬಹಳ ಜನರ ಉದ್ದೇಶ ಆಗಿದೆ. ಸೊ ಅದ್ರ ಸಾರಿ ನಮ್ಮ ಜಿಲ್ಲಾ ನಾಯಕರೆಲ್ಲ ಬರ್ತೀವಿ, ಬಂದಾಗ ನಮ್ಮ ಜಿಲ್ಲೆದಾಗ ಏನು ಅವ್ರಿಗೆ ಹೆಲ್ಪ್ ಮಾಡ್ಲಿಕ್ಕೆ ಸಾಧ್ಯ ಇದೆ ಅದನ್ನ ಘೋಷಣೆಯನ್ನ ಮುಂದಿನ ಸಾರಿ ಬಂದಾಗ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ತಮಗೆ ಎಲ್ಲರಿಗೂ, ಶಾಸಕರಿಗೆ, ಅಧ್ಯಕ್ಷರಿಗೆ, ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಬಹಳ ಆತ್ಮೀಯವಾಗಿ ಬರಮಾಡಿಕೊಂಡಿದ್ವಿ. ನಮ್ಗೆ ಆತ್ಮೀಯವಾಗಿ ಸನ್ಮಾನ ಮಾಡಿದ್ರಿ, ತಮ್ಮ ಪ್ರೀತಿ ಗೌರವವನ್ನ ತೋರಿಸಿದ್ರಿ. ಅದಕ್ಕಾಗಿ ಮತ್ತೊಮ್ಮೆ ವೈಯಕ್ತಿಕವಾಗಿ ಮಂತ್ರಿಯಾಗಿ ತಮಗೆ ಅಭಿನಂದನೆ ಸಲ್ಲಿಸಿ, ಮತ್ತೆ ಮತ್ತೆ ನಿಮ್ಮ ಚಿಕ್ಕಮಗಳೂರಿಗೆ ಬರ್ತೀವಿ. ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಅಭಿವೃದ್ಧಿ ದೃಷ್ಟಿಯಿಂದ ಬಂದು ಇದರ ಸರ್ವಾಂಗೀಣ ಚಿಕ್ಕಮಗಳೂರು ಪ್ರಗತಿ ಮಾಡ್ತಾ ಅಂತ ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ಬಹಳ ಚೆನ್ನಾಗಿ ತಮ್ಮಯ್ಯನವರು ಮಾತಾಡಿ ಹೇಳಿದರು. ಇಲ್ಲಿಯ ಆಗುಹೋಗುಗಳ ಬಗ್ಗೆ ಹಾಗೂ ಇಲ್ಲಿಯ ವ್ಯವಸ್ಥೆಗಳ ಬಗ್ಗೆ ಹಾಗೂ ಇಲ್ಲಿಯ ಅಭಿವೃದ್ಧಿಯ ಬಗ್ಗೆ ಎರಡು ವರ್ಷಗಳಲ್ಲಿ ನಾವು ಏನು ಮಾಡಲಿಕ್ಕಾಯಿತು ಅಂತೇಳಿ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ನಾವು ಅನೇಕ ಕೆಲಸಗಳನ್ನು ಮಾಡುವಂಥದ್ದಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಒಂದು ಸರ್ಕಾರ ಸರ್ಕಾರದ ಕೆಲಸಗಳನ್ನು ಮಾಡಿಕೊಂಡು ಹೋಗುವ ಒಟ್ಟಿಗೆ ನಾವು ಪಕ್ಷ ಸಂಘಟನೆಗಳನ್ನು ಕೂಡ ಮಾಡ್ಕೊಂಡು ಹೋಗ್ಬೇಕಾಗ್ತದೆ. ಇವತ್ತು ಯಾರಾದರೂ ನಡೆಯುವುದೊಂದು ನುಡಿಯುವುದೊಂದು ಇರುತ್ತೆ, ನಡೆದಂತೆ ನುಡಿದಂತೆ ನಡೆಯುವರು ಅಂತ ಹೇಳಿದರೆ ನಾವೆಲ್ಲರೂ ಗೊತ್ತಿರುವ ಹಾಗೆ ಸತೀಶ್ ಜಾರಕಿಹೊಳಿ ಅವರು. ಬಹುಶಃ ಅವರು ಇರುವ ರೀತಿ, ನಡೆಸಿಕೊಳ್ಳುವ ರೀತಿ, ಓಡಾಡುವ ರೀತಿ, ಇಲ್ಲಿಯೇ ಆಗಲಿ ಅಧಿಕಾರದಲ್ಲಿ ಇದ್ದರು ಅಧಿಕಾರದಲ್ಲಿ ಇಲ್ಲದೇ ಇದ್ದರು ಅವರ ಆಫೀಸ್ನಲ್ಲಿ ಪ್ರತಿಯೊಂದರಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು. ಬಹುಶಃ ಬದಲಾವಣೆ ಅಂದರೆ ಇವತ್ತು ಸ್ವೆಟ್ರ್ ಇಲ್ಲ ಅಂತ ಕಾಣ್ತದೆ. ಯಾವಾಗಲೂ ನಿಮ್ಮಲ್ಲಿ ಒಂದು ಸ್ವೆಟ್ರ್ ಹಾಕ್ಕೊಂಡೇ ಇರ್ತಾರೆ ಯಾವಾಗಲೂ. ಅದು ನಾವು ಟ್ರೇಡ್ ಮಾರ್ಕಿಂಗ್ ನೋಡ್ತಾ ಇರ್ತೀವಿ. ಬಹುಶಃ ಒಂದು ಬದಲಾವಣೆ ಚಿಕ್ಕಮಗಳೂರು ಚಳಿ ಇಲ್ಲ ಅಂತ ಕಾಣ್ತದೆ. ಹಾಗೆ ನಾವು ಅನೇಕ ಬಾರಿ ನಾನು ಲಾಸ್ಟ್ ಟೈಮ್ ಬಂದಾಗ ಕೂಡ ಅವರೊಟ್ಟಿಗೆ ಮಾತಾಡಿದ್ದೆ. ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಅವರು ಸರ್ಕಾರದ ಕೆಲಸ ಮಾಡೋದ್ರೊಟ್ಟಿಗೆ ಕುಟುಂಬವನ್ನು ಎಲ್ಲವನ್ನೂ ಕೂಡ ಅವರು ರಾಜಕೀಯಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ ದುಡಿಲಿಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇವತ್ತು ನಾವೆಲ್ಲರಿಗೂ ಗೊತ್ತಿದೆ ನಿಮಗೆ, ಚಿಕ್ಕೋಡಿ ಕ್ಷೇತ್ರದಲ್ಲಿ ಸಂಸದರಾಗಿ ಹಿಂದೆ ಬಿ ಶಂಕರಾನಂದ್ ಅವರು ಇದ್ದರು. ಬಹುಶಃ ಏಳು ಸಲ ಆಗಿದ್ದರು ಅಂತ ನಮಗೆಲ್ಲ ನೆನಪಿದೆ. ಯಾಕೆಂದರೆ ನಾವು ಭಾಳ ಹಿಂದಿನಿಂದಲೂ ಕಾಂಗ್ರೆಸ್ ಪಕ್ಷದಲ್ಲಿ ಇದ್ದಂಥ ಸಮಯದಲ್ಲಿ ಇಂದಿರಾ ಗಾಂಧಿಯವರ ಒಟ್ಟಿಗೆ ಆ ಎಲೆಕ್ಷನಲ್ಲಿ ಕೂಡ ಕೆಲಸ ಮಾಡಿದ ಅನುಭವದಲ್ಲಿ ಅವರು ಸುಮಾರು ಏಳು ಟರ್ಮ್ಗಳ ಕಾಲ ಇದ್ದರು. ಇವತ್ತು ಪ್ರಿಯಾಂಕಾ ಅವರವರು ಅದನ್ನು ಮೀರಿಸಿ ಆಗ್ತಾರೆ ಮುಂದಿನ ದಿನಗಳಲ್ಲಿ ಅನ್ನೋದು ನನಗೆ ಬಹಳ ಆ ಏನು ಅಂತ ಹೇಳಿದ್ರೆ ನಂಬಿಕೆ ಇದೆ. ಯಾಕೆಂದರೆ ಅವರು ಕೂಡ ಅದೇ ರೀತಿ ತಂದೆ ಹಾಕಿಕೊಟ್ಟ ಮಾರ್ಗದಲ್ಲಿ ಹಾಗೂ ಒಂದು ಸರಳತೆಯಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ. ಮಗನನ್ನು ಕೂಡ ಅವರು ಈಗಾಗಲೇ ಕರ್ಕೊಂಡು ಬಂದಿದ್ದಾರೆ. ಪಕ್ಷಕ್ಕೆ ಪಾರ್ಟಿ ಆಫೀಸ್ಗೆ ಯಾರು ಚಿಕ್ಕಮಗಳೂರಿಗೆ ಬಂದರೆ ಸ್ವಲ್ಪ ಕಮ್ಮಿ ಪಾರ್ಟಿ ಆಫೀಸ್ಗೆಲ್ಲ ಕರ್ಕೊಂಡ್ಬರೋದು, ಫ್ಯಾಮಿಲಿನೆಲ್ಲ ಬಿಟ್ಟು ಬರ್ತಾರೆ. ಆದರೆ ಇವರ ಕಮಿಟ್ಮೆಂಟ್ ಏನಿದೆ ಅಂತ ಹೇಳಿದ್ರೆ ಮುಂದೆ ಅವರಿಗೆಲ್ಲರಿಗೂ ಕೂಡ ಟ್ರೈನಿಂಗ್ ಆಗಬೇಕು, ಹೇಗೆ ಸಂಘಟನೆ ಮಾಡಬೇಕು ಅನ್ನೋದ್ರ ಬಗ್ಗೆ. ಇಲ್ಲಿ ನಮಗೆ ನೋಡ್ತಾ ಇರ್ಬೋದು, ಕೆಲವೊಂದು ಈಗ ಮಿನಿಸ್ಟರ್ ಆದಂಥವರು ಅವರ ಅಧಿಕಾರದ ಕೆಲಸದಲ್ಲಿ, ಅವರ ಇಲಾಖೆ ಕೆಲಸದಲ್ಲಿ ಮಗ್ನರಾಗಿರ್ತಾರೆ. ಹಾಗಾಗಿ ಪಕ್ಷಕ್ಕೆ ಹೆಚ್ಚು ಸಂಘಟನೆ ಮಾಡಲಿಕ್ಕೆ ಆಗ್ತಾ ಇರೋಲ್ಲ ಅವರಿಗೆ. ಇಲ್ಲಿ ಒಂದು ವ್ಯತ್ಯಾಸ ಕಾಣ್ತಾ ಇದೆ ಅಂದರೆ ಜಾರಕಿಹೊಳಿ ಅವರು ಪಕ್ಷ ಸಂಘಟನೆಯನ್ನು ಪ್ಯಾರಲಲ್ ಆಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದರೊಳಗೆ ಸರ್ಕಾರದ ಕೆಲಸಗಳನ್ನು ಕೂಡ ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇದರೊಟ್ಟಿಗೆ ನಾನು ಒಂದು ಎರಡು ಮೂರು ವಿಷಯಗಳನ್ನು ಪ್ರಸ್ತಾವನೆ ಮಾಡಬೇಕಂತ ಇದ್ದೇನೆ. ಕಾರಣ ಏನಂತ ಹೇಳಿದ್ರೆ, ಈಗಾಗಲೇ ನಮ್ಮ ಪ್ರಶಾಂತ್ ಅವರು ಹೇಳಿದರು ಮತ್ತು ಅನೇಕರು ಹೇಳಿದರು. ಯಾಕೆಂದರೆ ಇಲ್ಲೆಲ್ಲರೂ ದುಡಿದಿದ್ದಾರೆ, ದುಡಿದ ಸ್ವಲ್ಪ ಕೂಲಿ ಕೇಳ್ತಾ ಇದ್ದಾರೆ ನಾವು ಅಂತ ಹೇಳಿದ್ರೆ, ಈಗ ನಾವು ಎರಡು ವರ್ಷ ಆಯಿತು, ಎರಡು ವರ್ಷಗಳ ಕಾಲ ಆದ್ರೂ ಕೂಡ ನಮಗೆ ಇಲ್ಲಿ ಪಾಪ ಕೆಲಸ ಮಾಡಿದಂಥವರಿಗೆ ಒಂದು ಬೋರ್ಡ್ ನಾಮಿನೇಷನ್ಸು ಬೇಕಂತ ಇದೆ. ನೀವು ಚೇರ್ಮನ್ಸ್ ಎಲ್ಲರನ್ನೂ ಮಾಡಿದ್ದೀರಿ, ಆದರೆ ಅದಕ್ಕೆ ಬೇಕಾದಂಥ ಸದಸ್ಯರನ್ನ ಮಾಡುವಂಥ ಅವಕಾಶ ಎರಡು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದೆ ಅಂತ ಹೇಳಿದರೆ, ಒಂದು ಟರ್ಮ್ ಇನ್ನೇನು ಆರು ತಿಂಗಳಲ್ಲೇ ಒಂದು ಟರ್ಮೇ ಮುಗಿದ್ಬಿಡ್ತದೆ ಅವ್ರದ್ದು, ಆ ಅಧ್ಯಕ್ಷರದ್ದು. ಬಟ್ ಇಲ್ಲಿ ಸದಸ್ಯರು ಆಗಲಿಕ್ಕೆ ಅವಕಾಶ ಇದ್ದಂಥ ಸಮಯದಲ್ಲಿ ಅದು ಮಾಡಿಕೊಡದೇ ಇದ್ದಿದ್ದರಿಂದ ನಮ್ಗೆ ಎರಡು ವರ್ಷಗಳ ಕಾಲ ಸ್ವಲ್ಪ ಹಿನ್ನಡೆ ಆಗಿದೆ ಅಂತೇಳಿ. ತಾವು ಪ್ರಬಲರಾಗಿದ್ದೀರಿ, ಬಹಳ ನೀವು ಸರ್ಕಾರದಲ್ಲಿ ಹೆಚ್ಚು ಬಲಶಾಲಿ ಕೂಡ ಇದ್ದೀರಿ, ಹಾಗೂ ಪಕ್ಷದಲ್ಲಿ ಕೂಡ ನೀವು ಒಂದು ನಿರ್ಣಯ ತಗೊಳ್ಳಲ್ಲಿ ಮಹತ್ವದ ಪಾತ್ರಗಳನ್ನು ತೆಗೆದುಕೊಳ್ತೀರಿ. ಹಾಗಾಗಿ ಅದನ್ನು ಒಂದು ಮಾಡಿಕೊಡ್ಬೇಕು ಅಂತೇಳಿ ನಾನು ಪಕ್ಷದ ಕಾರ್ಯಕರ್ತರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
Isiri Today, voice of democracy.